ನಮಸ್ತೆ ಎಲ್ರಿಗೂ, Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ಸಾಂಬಾರು ಪುಡಿ ಮಾಡಿಸೋಣ ಅಂತ ಮಾಡಿಸ್ತಾ ಇದ್ದೀನಿ. ಬಿಸಿಲೆಲ್ಲ ಚೆನ್ನಾಗಿ ಬಂದಿದೆ ಅಲ್ಲ, ಫೆಬ್ರವರಿ ಮಾರ್ಚು ಹೇಳಿ ಮಾಡಿಸಿದಂಥ ತಿಂಗಳು ಇದು ಧನಿಯಾ ಪೌಡ್ರು ಮಸಾಲೆ ಪೌಡ್ರುಗಳು ಮಾಡಿಸ್ಕೊಳ್ಳೋದಕ್ಕೆ. ಯಾಕಂದರೆ ತುಂಬಾ ಬಿಸಿಲಿರುತ್ತೆ. ಈ ಟೈಮಲ್ಲಿ ನಾವು ಸಾಂಬಾರು ಪೌಡ್ರು ಮಸಾಲೆ ಪೌಡ್ರೆಲ್ಲ ಮಾಡಿಸಿಟ್ಕೊಂಡ್ರೆ ಹುಳ ಆಗಲ್ಲ ಮತ್ತು ಬಣ್ಣ ಕೂಡ ಚೇಂಜ್ ಆಗಲ್ಲ, ಧನಿಯಾ ಕೂಡ ಉರಿಯೋಂಥ ಅವಶ್ಯಕತೆ ಇರಲ್ಲ. ಹೇಗೆ ಮಾಡೋದು ಅಂತ ನೋಡ್ಕೊಂಬಿಡೋಣ. ಅದಕ್ಕೂ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಾನಿಲ್ಲಿ ತೊಗೊಂಡಿರುವಂಥದ್ದು ಹಸಿರು ಧನಿಯಾ ಎರಡು ಕೆ ಜಿ ತೊಗೊಂಡಿದ್ದೀನಿ. ಎರಡು ಕೆ ಜಿ ಧನಿಯಾ ನೋಡಿ, ಹಸಿರು ಕಲರ್ ಇರಬೇಕು ಧನಿಯಾ, ತುಂಬಾ ರುಚಿ ಬರುತ್ತೆ. ಎರಡು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ, ಚೆನ್ನಾಗಿ ಒಣಗಿಸಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ಧನಿಯಾ ಕೂಡ ಉರಿತಾ ಇಲ್ಲ, ನಾನಿಲ್ಲಿ ಮೆಣಸಿನ್ಕಾಯಿ ಕೂಡ ಉರಿತಾ ಇಲ್ಲ, ಅಷ್ಟು ಚೆನ್ನಾಗಿ ಬಿಸಿಲಲ್ಲಿ ಒಣಗಿದೆ. ಉರಿಯೋದು ಬೇಡ ಇದನ್ನು, ತುಂಬಾ ಚೆನ್ನಾಗಿ ಬರುತ್ತೆ ಪುಡಿ. ಒಂದೂವರೆ ವರ್ಷ ಎರಡು ವರ್ಷ ಆದ್ರೂ ಏನು ಬಣ್ಣ ಕೂಡ ಚೇಂಜ್ ಆಗಲ್ಲ, ಏನಿಲ್ಲ. ಇದಕ್ಕೆ ನಾನು ಎರಡು ಕೆ ಜಿ ಧನಿಯಾ, ಒಂದು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎರಡು ಕೆ ಜಿ ತೊಗೊಂಡಿದ್ದೀನಿ. ಇದು ನೋಡಿ ಖಾರ ಮೆಣಸಿನ್ಕಾಯಿ, ಇದು ಇದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿಗಿಂತ ಕಡಿಮೆ ಹಾಕ್ಕೊಂಡ್ರೂ ಒಳ್ಳೆಯದು. ನಾವು ಖಾರ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದ್ರಿಂದ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಕಡಿಮೆ ಬೇಕಂದ್ರೂ ತೊಗೋಬೋದು ಖಾರದ ಮೆಣಸಿನ್ಕಾಯಿ. ಒಂದು ಕಾಲು ಕೆ ಜಿ ತೊಗೊಂಡ್ರೂ ನಡೆಯುತ್ತೆ, ಗುಂಟೂರು ಜಾಸ್ತಿ ತೊಗೊಂಡಿರೋದ್ರಿಂದ. ಇವಾಗ ನಾನು ಒಂದು ಕೆ ಜಿಯಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ತೊಗರಿಬೇಳೆ, ಅರ್ಧ ಕೆ ಜಿ ಹುರ್ಗಡ್ಲೆ, ಆಮೇಲೆ ಉದ್ದಿನಬೇಳೆ ತೊಗೊಂಡಿದ್ದೀನಿ ನಾನು. ಯಾವುದನ್ನು ಕಾಳುಗಳು ತೊಗೊಂಡಿಲ್ಲ ನಾನು. ಅರ್ಧ ಕೆ ಜಿ ಉದ್ದಿನಬೇಳೆ ತೊಗೊಂಡಿದ್ದೀನಿ, ಹೆಸರುಬೇಳೆ ಅರ್ಧ ಕೆ ಜಿ ತೊಗೊಂಡಿದ್ದೀನಿ, ಜೀರಿಗೆ ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀನಿ. ನೋಡಿ, ಮುಕ್ಕಾಲು ಕೆ ಜಿ ಜೀರಿಗೆ ಎಲ್ಲ ಕ್ಲೀನಾಗಿದೆ, ಅದರಿಂದ ಪ್ಯಾಕ್ ಮಾಡಿರೋ ತೊಗೊಂಡಿದ್ದೀನಿ ನಾನು. ಕ್ಲೀನಾಗಿರೋ ಅಂಗಡಿನಲ್ಲೇ ತೊಗೊಂಬರೋದು, ಯಾವಾಗಲೂ ಅಲ್ಲೇ ಕ್ಲೀನ್ ಮಾಡಿ ಕೊಡ್ತಾರೆ. ಮೆಣಸು ನಾನು ಇನ್ನೂರು ಗ್ರಾಮ್ ತೊಗೊಂಡಿದ್ದೀನಿ, ಚಕ್ಕೆ ಇನ್ನೂರು ಗ್ರಾಮ್ ತೊಗೊಂಡಿದ್ದೀನಿ, ಅರ್ಶಿನದ ಕೊಂಬು ತೊಗೊಂಡಿದ್ದೀನಿ ಇಲ್ಲಿ ನಾನು ಇನ್ನೂರು ಗ್ರಾಮು, ಲವಂಗ ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಎಲ್ಲ ಕ್ಲೀನಾಗಿದೆ, ಯಾವುದನ್ನು ಕ್ಲೀನ್ ಮಾಡೋವಂಥ ಅವಶ್ಯಕತೆ ಇಲ್ಲ, ಕ್ಲೀನಾಗಿರೋದು ತೊಗೊಂಬಂದಿದ್ದೀನಲ್ವ. ಗಸಗಸೆ ನೂರು ಗ್ರಾಮ್ ತೊಗೊಂಡಿದ್ದೀನಿ, ಮೆಂತ್ಯ ಐವತ್ತು ಗ್ರಾಮು ಅಥವಾ ನೂರು ಗ್ರಾಮ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಸಾಸಿವೆ ಕೂಡ ಅಷ್ಟೇ ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಮೆಂತ್ಯ ಮತ್ತು ಸಾಸಿವೆ ಎರಡು ಕಹಿ ಬರುತ್ತೆ ಅಂತ ಕಡಿಮೆನೇ ತೊಗೊಂಡಿರ್ತೀನಿ ಯಾವಾಗ ಮಾಡಿಸಿದ್ರು ಅಷ್ಟೇ. ಇವಾಗ ಒಂದು ಪಾವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೀವು ಸಣ್ಣ ಅಕ್ಕಿನಾದ್ರು ತೊಗೋಬೋದು ಅಥವಾ ಡಿಪೋ ಅಕ್ಕಿ ಥರ ಬರುತ್ತಲ್ಲ ಅದಾದರೂ ತೊಗೋಬೋದು. ಲಾಸ್ಟಲ್ಲಿ ನಾನು ಒಂದು ಚಿಕ್ಕ ಪ್ಯಾಕೆಟ್ ಹಿಂಗೆ ತೊಗೊಂಡಿದ್ದೀನಿ. ಇವಾಗ ಎಲ್ಲದನ್ನು ಹುರ್ಕೊಂಬಿಡೋಣ. ಮೆಣಸಿನ್ಕಾಯಿ ಹುರಿಯೋ ಅವಶ್ಯಕತೆ ಇಲ್ಲ, ಮತ್ತು ಧನಿಯಾ ಹುರಿಯುವಂಥ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಒಣಗಿದೆ. ಕಾಳುಗಳನ್ನೆಲ್ಲ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ, ಚೆನ್ನಾಗೇನು ಹುರಿಯೋದು ಬೇಡ. ಮೊದಲಿಗೆ ನಾನಿಲ್ಲಿ ಕಡಲೆಬೇಳೆ ತೊಗೊಂಡಿದ್ದೀನಿ. ಯಾವುದ್ಯಾವ್ದು ಎಷ್ಟೆಷ್ಟು ತೊಗೊಂಡಿದ್ದೀನಿ ಅಂತ ಮತ್ತೊಂದು ಸಲ ಹೇಳ್ಬಿಡ್ತೀನಿ ನಾನು. ಇಲ್ಲಿ ಕಡಲೆಬೇಳೆ ಒಂದು ಕೆ ಜಿ ತೊಗೊಂಡಿದ್ದೀನಿ, ತೊಗರಿಬೇಳೆ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಕಡಲೆಬೇಳೆ ಹುರ್ಕೊಂಡಾಯ್ತು, ಇವಾಗ ತೊಗರಿಬೇಳೆ ಹುರಿತಾ ಇದ್ದೀನಿ. ನೋಡಿ, ಈ ಥರ ಬಣ್ಣ ಸ್ವಲ್ಪ ಚೇಂಜ್ ಆದರೆ ಸಾಕು. ಎಲ್ಲದನ್ನು ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಅರ್ಧ ಕೆ ಜಿ ಹೆಸರುಬೇಳೆ ಸೇರಿಸ್ಕೊಂಡಿದ್ದೀನಿ ಬಾಣಲೆಗೆ. ಅದನ್ನು ಅಷ್ಟೇ ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೊಳ್ಳೋಣ. ನೋಡಿ, ಈ ರೀತಿ ಈ ರೀತಿ ಆದರೆ ಸಾಕು. ನೋಡಿ, ಈ ಥರ ಹುರ್ಕೋಬೇಕು. ಹುರಿದಾಗಿದೆ.
ಇವಾಗ ಉದ್ದಿನಬೇಳೆ ಸೇರಿಸ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆನೂ ಅಷ್ಟೇ ಹುರ್ಕೊಂಬಿಟ್ಟಿದ್ದೀನಿ. ಇವಾಗ ಜೀರಿಗೆ ಮುಕ್ಕಾಲು ಕೆ ಜಿ ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಕೂಡ ಅಷ್ಟೇ ನೋಡಿ, ಸ್ವಲ್ಪ ಬಣ್ಣ ಚೇಂಜ್ ಆಗ್ತಾ ಇದೆ, ಘಮ್ಮಂತ ಇದೆ ಮನೆಯೆಲ್ಲ, ಅಷ್ಟು ಚೆನ್ನಾಗಿದೆ. ಜೀರಿಗೆ ಹುರ್ಕೊಂಡ್ಮೇಲೆ ನಾನು ಮೆಣಸು ಮೆಣಸು ಎಷ್ಟು ತೊಗೊಂಡಿದ್ದೀನಿ, ಇನ್ನೂರು ಗ್ರಾಮ್ ತೊಗೊಂಡಿದ್ದೀನಿ. ಚೆನ್ನಾಗಿ ಹುರ್ಕೊಂಡಾಯಿತು ನೋಡಿ, ಹೊಗೆ ಬರ್ತಾ ಇದೆ. ಕಡಿಮೆ ಲೋ ಫ್ಲೇಮಲ್ಲಿ ಹುರ್ಕೋಬೇಕು, ಬಾಣಲಿ ಚೆನ್ನಾಗಿ ಕಾದಿದೆ ಅಲ್ವಾ, ಅದರಿಂದ. ಮೆಣಸು ಹುರಿದಾದ್ಮೇಲೆ ನಾನು ಲವಂಗ ಹಾಕ್ಕೊಂಡಿದ್ದೀನಿ. ಲವಂಗನ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ಈ ರೀತಿಯಾಗಿ ಬಿಸಿ ಮಾಡಿಕೊಂಡ್ರೆ ಸಾಕು. ಲವಂಗ ನೂರೈವತ್ತು ಗ್ರಾಮ್ ತೊಗೊಂಡಿರೋದು. ಇವಾಗ ನಾನು ಚಕ್ಕೆ ಸ್ವಲ್ಪ ಪುಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅಂದರೆ ತುಂಬ ಉದ್ದುದನ್ನೆಲ್ಲ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಚಕ್ಕೆನೂ ಅಷ್ಟೇ ಸ್ವಲ್ಪ ಬಿಸಿ ಆದರೆ ಸಾಕು, ಕಪ್ಪುಗೆಲ್ಲ ಆಗೋದು ಬೇಡ. ಆಯಿತು. ಇವಾಗ ಅರ್ಶಿನದ ಕೊಂಬನ್ನ ಸ್ವಲ್ಪ ಜಜ್ಜಿ ಹಾಕ್ಕೊಂಡಿದ್ದೀನಿ. ಅಂದರೆ ಉದ್ದುದ್ದ ಇರುತ್ತಲ್ವ ಅರ್ಶಿನದ ಕೊಂಬು, ಅದಕ್ಕೆ ಸ್ವಲ್ಪ ಪೀಸ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಬಿಡೋಣ. ಇವಾಗ ಗಸಗಸೆ ಹುರ್ಕೋತಾ ಇದ್ದೀನಿ. ನೂರು ಗ್ರಾಮ್ ಇದೆ ಗಸಗಸೆ. ಇದು ಅಷ್ಟೇ ಬಾಣಲಿ ಬಿಸಿಯಾಗಿರುತ್ತಲ್ವ, ಅದಕ್ಕೇನೆ ಚಟಪಟ ಅಂದ್ಬಿಡುತ್ತೆ. ಸಾಕು ಇಷ್ಟು ಬಿಸಿ ಮಾಡಿಕೊಂಡ್ರೆ ಗಸಗಸೆ ಕೂಡ. ಮೆಂತ್ಯನೂ ಕೂಡ ಹುರ್ಕೊಂಬಿಡ್ತೀನಿ, ಅದು ಸ್ವಲ್ಪ ಬಿಸಿ ಆದರೆ ಸಾಕು. ನೋಡಿ ಈ ಥರ ಮೆಂತ್ಯ ಹುರ್ಕೊಂಡಾಯಿತು. ಅದ್ರ ಜೊತೆಗೇನೆ ನಾನು ಸಾಸಿವೆ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಕೂಡ ನೂರು ಗ್ರಾಮ್ ಇದೆ. ಮೆಂತ್ಯ ಬಿಸಿ ಇರುತ್ತಲ್ವ, ಅದ್ರ ಜೊತೆಗೆ ಸೇರಿಸಿದ ತಕ್ಷಣ ಸಾಸಿವೆನೂ ಚೆನ್ನಾಗಿ ಬಿಸಿ ಆಗಿಬಿಡುತ್ತೆ. ಇಷ್ಟು ಬಿಸಿ ಆದರೆ ಸಾಕು. ಏನಕ್ಕೆ ನಾವೆಲ್ಲದನ್ನು ಬಿಸಿ ಮಾಡ್ಕೊತೀವಿ ಹುರ್ಕೋತೀವಿ ಅಂದರೆ, ಪುಡಿ ಒಂದು ವರ್ಷ ಎಲ್ಲ ಇಡ್ತೀವಿ ಅಲ್ವಾ, ಯಾವುದು ಹುಳ ಆಗಬಾರ್ದು ಅಂತ ನಾವೆಲ್ಲದನ್ನು ಬಿಸಿ ಮಾಡ್ಕೊಳ್ಳೋದು, ಹುರಿದ್ಬಿಟ್ಟು ಸೇರಿಸ್ಕೊಳ್ಳೋದು. ಸಾರು ಸ್ವ ಮತ್ತೆ ಗಮ್ ಅನ್ನತ್ತೆ ಪೌಡ್ರು ಅಂತ. ಅಕ್ಕಿನೂ ನೋಡಿ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಕಡೆಯಲ್ಲಿ ನಾನು ಇಂಗು ಸೇರಿಸ್ಕೊತಾ ಇದ್ದೀನಿ. ಇಂಗು ಕೂಡ ಹಂಗೆ ಹಾಕೋದು ಬೇಡ, ಸ್ವಲ್ಪ ಬಾಣಲಿ ಬಿಸಿ ಇರುತ್ತಲ್ವ, ಅದಕ್ಕೆ ಹಾಕೊಂಡು ಒಂಚೂರು ಕೈ ಆಡಿಸಿದ್ರೆ ಈ ರೀತಿ ಆಗುತ್ತೆ ಇಂಗು. ಅದನ್ನು ಕೂಡ ನಾನು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ನೋಡಿ ಈ ರೀತಿ ಒಂದು ತಪ್ಪಲಿಗೆ ಎಲ್ಲದನ್ನು ಹಾಕ್ಕೊಂಡಿದ್ದೀನಿ. ಬೇಳೆಗಳು ಮಸಾಲೆಗಳೆಲ್ಲದನ್ನು ಹುರಿದ್ಬಿಟ್ಟು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ ಈ ರೀತಿಯಾಗಿ. ಇವಾಗ ಹುರ್ಗಡ್ಲೆ ಸೇರಿಸ್ಕೊತಾ ಇದ್ದೀನಿ. ಅರ್ಧ ಕೆ ಜಿ ಹುರ್ಗಡ್ಲೆ. ಆಮೇಲೆ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಚೆನ್ನಾಗಿ ಬಿಸಿಲಲ್ಲೇ ಒಣಗಿದೆ, ಅದು ಕೂಡ ನಾನು ಹುರಿದಿಲ್ಲ, ಚೆನ್ನಾಗಿ ಒಣಗಿದೆ. ಯಾವುದನ್ನು ನಾನು ಉರಿಬೇಕಂತ ಅವಶ್ಯಕತೆಯೇ ಇಲ್ಲ, ಆ ಥರ ಚೆನ್ನಾಗಿ ಒಣಗಿದೆ. ಕರಿಬೇವು, ಧನಿಯಾ ಮತ್ತು ಮೆಣಸಿನ್ಕಾಯಿ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಒಣಗಿದೆ. ಈಗ ಆ ತಪ್ಪಲಿಗೆ ನಾನು ಧನಿಯಾ ಕೂಡ ಸೇರಿಸ್ಕೊತಾ ಇದ್ದೀನಿ. ಧನಿಯಾ ಸೇರಿಸ್ಕೊಂಡಾಯಿತು. ಇವಾಗ ನಾನು ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊತಿದ್ದೀನಿ. ಒಂದು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಕಲರ್ ಚೆನ್ನಾಗಿರುತ್ತೆ ಅಂತ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋದು. ಪುಡಿನೂ ಒದಗುತ್ತೆ.
ಇವಾಗ ಖಾರದ ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ನಾನು ತೊಗೊಂಡಿರೋದಿಲ್ಲ ಅರ್ಧ ಕೆ ಜಿ ಖಾರದ ಮೆಣಸಿನ್ಕಾಯಿ. ನೀವು ಖಾರ ನೋಡ್ಕೊಂಡು ತೊಗೊಳ್ಳಿ ಅಂತ ಹೇಳಿದ್ದೀನಿ ಮೊದಲು, ಇವಾಗಲೂ ಅದೇ ಹೇಳ್ತಾ ಇದ್ದೀನಿ. ಇವಾಗ ಗುಂಟೂರು ಕಾಯಿ ತೊಗೋತಾ ಇದ್ದೀನಿ. ಎರಡು ಕೆ ಜಿ ಧನಿಯಕ್ಕೆ ಎರಡು ಕೆ ಜಿ ಗುಂಟೂರು ಕಾಯಿ ಹಾಕ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಒಣಗಿದೆ ಮೆಣಸಿನ್ಕಾಯಿ. ಈ ಪಾತ್ರೆಗೆ ಜಾಸ್ತಿ ಆಗುತ್ತೆ, ಅದಕ್ಕೆ ನಾನು ಇನ್ನೊಂದು ಬಾಕ್ಸಿಗೆ ಸೇರಿಸ್ಕೊಂಡು ತೊಗೊಂಡು ಹೋಗ್ತೀನಿ ಮಿಲ್ಗೆ. ಇಷ್ಟು ತೊಗೊಂಡೋದ್ರೆ ನೀಟಾಗಿ ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಲ್ ಮಾಡಿಸ್ಕೊಂಡು ಬಂದು ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಪುಡಿದು, ತುಂಬಾ ಚೆನ್ನಾಗಿ ಬಂದಿದೆ. ಈ ಟೈಮಲ್ಲಿ ನಾವು ಪುಡಿ ಮಾಡಿಸಿಟ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಖಾರಕ್ಕೆ ಅಂದರೆ ಮೆಣಸಿನ್ಕಾಯಿನೂ ಉರಿಯಂಗಿಲ್ಲ, ಧನಿಯಾ ಕೂಡ ಉರಿಯಂಗಿಲ್ಲ, ಏನಿಲ್ಲ. ಈ ಟೈಮಲ್ಲಿ ನಾವೆಲ್ಲ ಮಸಾಲೆಗಳು ಹಪ್ಪಳಗಳೆಲ್ಲ ಮಾಡಿಟ್ಕೋಬೇಕು ಬಿಸಿಲಿರುವಾಗ. ನೋಡಿ ಇಷ್ಟು ನೈಸಾಗಿ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಾಗಿದೆ ಪುಡಿ. ಇದನ್ನು ಒಂದು ಗಾಳಿ ಆಡದೆ ಇರುವಂಥ ಪಾತ್ರೆಯಲ್ಲಿ ಇಟ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬೇರೆ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೋಬೇಕು. ಗಾಳಿ ಆಡದೆ ಇರುವಂಥ ಬಾಕ್ಸಲ್ಲಿ ಮುಚ್ಚಿಟ್ರೆ ನಮ್ಗೆ ಯಾವಾಗ ಬೇಕಾಗುತ್ತೋ ಹದಿನೈದು ದಿವಸಕ್ಕೋ ತಿಂಗ್ಳಿಗೋ ಆ ಥರ ಬೇಕಾಗುತ್ತಲ್ವಾ, ಆವಾಗ ಮಾತ್ರ ಓಪನ್ ಮಾಡ್ಕೋಬೇಕಷ್ಟೇ ಇದನ್ನು. ಅಂದರೆ ಟೈಟಿಗೆ ಅದುಂಬಿಟ್ಟು ಇಟ್ಬಿಡ್ಬೇಕು ಪುಡಿನ, ಲೂಸ್ ಲೂಸಾಗಿ ಇಡಬಾರ್ದು ಬಾಕ್ಸಲ್ಲಿ. ನೀಟಾಗಿ ತುಂಬಿಟ್ಟು ಚೆನ್ನಾಗಿ ಕೈಯಲ್ಲಿ ಪ್ರೆಸ್ ಮಾಡಿಬಿಡ್ಬೇಕು. ಆ ರೀತಿಯಾಗಿ ಇಟ್ಬಿಟ್ಟು ಉಪಯೋಗಿಸ್ಕೊಂಡ್ರೆ ತುಂಬ ದಿವಸ ಏನೂ ಆಗಲ್ಲ. ಇದು ಬಣ್ಣ ಕೂಡ ಕೆಡಲ್ಲ, ಮತ್ತು ಹುಳ ಕೂಡ ಹತ್ತಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತೇವ ಮಾತ್ರ ಮಾಡಬಾರ್ದು, ಗಾಳಿನೂ ಆಡಬಾರ್ದು, ಆ ರೀತಿಯಾಗಿ ಇಟ್ಕೋಬೇಕು. ನಿಮಗೆಲ್ಲ ಇಷ್ಟ ಆಯಿತು ಪುಡಿ ಮಾಡಿಸೋದು ಅಂತ ಅನ್ಕೋತೀನಿ. ನೀವು ಹಿಂಗೆ ಮಾಡಿಸ್ತೀರಾ ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.